41, 42, 43, 44 ಈ ನಾಲ್ಕನ್ನ ನಿಮಗೆ ಮ್ಯಾಚ್ the following questions ಕೇಳಬಹುದು. 41, 42, 43 and 44 ನಿಮಗೆ ಏನ್ ಮಾಡೋದು ಮ್ಯಾಚ್ the following questions ಕೇಳುವ ಸಾಧ್ಯತೆ ಇರುತ್ತೆ. ಯಾವ ಆರ್ಟಿಕಲ್ ಮೂಲಕ ನಾವು ಹೈಕೋರ್ಟ್ ಅನ್ನ ಸ್ಥಾಪನೆ ಮಾಡ್ತೀವಿ, ಹೈಕೋರ್ಟ್ ನ ಕಾರ್ಯಗಳೇನು, ಆರ್ಟಿಕಲ್ 226 ಏನ್ ಮಾಡ್ತದೆ, ಜೊತೆಗೆ ಹೈಕೋರ್ಟ್ ನ ಮತ್ತು ಹೈಕೋರ್ಟ್ ನ ನ್ಯಾಯಾಧೀಶರು ಮತ್ತು ಮುಖ್ಯ ನ್ಯಾಯಾಧೀಶ ಯಾರು ನೇಮಕ ಮಾಡ್ತಾರೆ, ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ ಏನು, ನೀತಿ ಆಯೋಗದ ಬಗ್ಗೆ ಬೇಸಿಕ್ಸ್ ಅನ್ನ ಒಂದ್ ಕಡೆ ಅದರ ರಿಪೋರ್ಟ್ಸ್ ಗಳನ್ನ, ಒಂದ್ ಕಡೆ ಅದರ ಕಾರ್ಯಕ್ರಮಗಳನ್ನ ಏನ್ ಮಾಡಿ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಇದ್ರ ಬಗ್ಗೆ ನೀವು ಡಿಟೇಲ್ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಓಕೆ, ಇದ್ರ ಬಗ್ಗೆ ಅಷ್ಟಲ್ಲದೆ ಈಗ S-400 ಅಂತ ನ್ಯೂಸ್ ಇದೆ, ಹೌದಾ? ನೆಕ್ಸ್ಟ್ ಐರನ್ ಡೋಮ್ ಅಂತ ನ್ಯೂಸ್ ಇದೆ, ಹೌದಾ? ನೆಕ್ಸ್ಟ್ ನಮಸ್ಕಾರ ಸ್ನೇಹಿತರೆ, welcome to nammakPSC. ಇಂದಿನ ತರಗತಿಯಲ್ಲಿ ನಾವು 15/7/2025ರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಇಂಪಾರ್ಟೆಂಟ್ ನಿನ್ನೆ current affairs ಅಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ವಿ ಅದರ MCQಗಳನ್ನ ಒಮ್ಮೆ ನೋಡಿಕೊಂಡು ನಾವು ಮುಂದಿನ ತರಗತಿಗೆ ಸಾಗೋಣ. ಫಸ್ಟ್ ಕ್ವಶನ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಬರಾಕ್ ಕಣಿವೆ ಯಾವ ರಾಜ್ಯದಲ್ಲಿದೆ ಅಂತ ನಾನು ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಫಸ್ಟ್ ನೋಡಿ, Sikkim, options B Manipur, option C Assam, option D Meghalaya. ಈ ನಾಲ್ಕು ರಾಜ್ಯಗಳಲ್ಲಿ ನಾನೇನ್ ಮಾಡ್ಕೊಂಡಿದ್ದೇನೆ, ಆಪ್ಷನ್ಸ್ ಅನ್ನು ಕೊಟ್ಕೊಂಡಿದ್ದೇನೆ. ಈ ನಾಲ್ಕು ರಾಜ್ಯಗಳ ಜೊತೆಗೆ ಇದು ಆನ್ಸರ್ ಅನ್ನ ನೀವು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಫಸ್ಟ್ನೇದು. ನೆಕ್ಸ್ಟ್, ಈ ರಾಜ್ಯಗಳ ರಾಜಧಾನಿ, ಹೌದಾ? ಈ ರಾಜ್ಯಗಳಲ್ಲಿರುವಂತ ಬುಡಕಟ್ಟುಗಳು, ಈ ರಾಜ್ಯದಲ್ಲಿರುವ ನ್ಯಾಷನಲ್ ಪಾರ್ಕ್ಸ್ ಮತ್ತು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ಗಳು, ಜೊತೆಗೆ ಈ ರಾಜ್ಯಗಳಲ್ಲಿ ಹರಿಯುವ ನದಿಗಳು, ಜೊತೆಗೆ ಈ ರಾಜ್ಯದಲ್ಲಿರುವ ಪ್ರಮುಖ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು, ಈ ಎಲ್ಲವನ್ನ ನೀವೊಂದು ಟೇಬಲ್ ಮಾಡಿ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಇಷ್ಟು ಈ ಬೇಸಿಕ್ ಈ ಥೀಮ್ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಈ ಸೆವೆನ್ ಸಿಸ್ಟರ್ ಸ್ಟೇಟ್ಸ್ ಏನ್ ಕರಿತೀವಿ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಗಳನ್ನ, ಈ ಸೆವೆನ್ ಸಿಸ್ಟರ್ ನಾರ್ತ್ ಈಸ್ಟ್ ಸ್ಟೇಟ್ಸ್ ಗಳ ಬಗ್ಗೆ ನಮ್ಗೆ ಏನ್ ಕ್ವಶನ್ಸ್ ಕೇಳಿದಾನೆ ಅಂತಂದ್ರೆ ರಾಜಧಾನಿ, ಬುಡಕಟ್ಟು, ಅವುಗಳ ವೈಲ್ಡ್ ಲೈಫ್ ಸೆಂಚುರೀಸ್ಗಳು, ನದಿಗಳು ಮತ್ತು ಅವುಗಳ ಯೋಜನೆಗಳನ್ನ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದೀವಿ. ಈ ಬೇಸಿಕ್ ಪ್ರಿಪರೇಷನ್ ನ ಈ ಸೆವೆನ್ ಸಿಸ್ಟರ್ ಸ್ಟೇಟ್ಸ್ ಗಳ ಬಗ್ಗೆ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಪೆಟ್ರಿಯಾಚ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನ ಯಾವ ದೇಶವು ಅಭಿವೃದ್ಧಿಪಡಿಸಿದೆ ಎಂಬ ಅಂಶವನ್ನ ನಾನು ಈ ಕ್ವಶನ್ ಅಲ್ಲಿ ಕೇಳ್ಕೊಂಡಿದ್ದೆ. ಈ ಕ್ವಶನ್ ಅಲ್ಲಿ ಫಸ್ಟ್ ಆಪ್ಷನ್ಸ್ 1 ನೋಡಿ, option A France, options B Russia, options B Germany, options United States of ಅಥವಾ ಯುನೈಟೆಡ್ ಸ್ಟೇಟ್ ಅಥವಾ ಇಂಗ್ಲೆಂಡ್ ಅಂತ ಕರಿತೀವಿ. ಈ ಈ ಈ ವಾಯು ಪೆಟ್ರಿಯಾಕ್ ವಾಯು ರಕ್ಷಣಾ ವ್ಯವಸ್ಥೆ ಕ್ಷಿಪಣಿ ವ್ಯವಸ್ಥೆ ಇದೆ ನೋಡಿ, ಇದ್ರ ಬಗ್ಗೆ ಅಷ್ಟಲ್ಲದೆ ಈಗ S-400 ಅಂತ ನ್ಯೂಸ್ ಇದೆ, ಹೌದಾ? ನೆಕ್ಸ್ಟ್ ಐರನ್ ಡೋಮ್ ಅಂತ ನ್ಯೂಸ್ ಇದೆ, ಹೌದಾ? ನೆಕ್ಸ್ಟ್ ಏನಿದೆ ಅಂತಂದ್ರೆ ಅಮೆರಿಕದ ನೀವು ಒಂದೇನು ಗೊತ್ತಾ, ನೀವು ಒಂದು ಡ್ರೋನ್ ಏನಾದ್ರು ಮಾಡ್ಕೊಂಡಿದ್ರೆ ಹೊಸದಾಗಿ, ಅದು ಹೊಸದಾಗಿ ಮಾಡಿಕೊಂಡಿದ್ದು is very powerful ಇದೆ, ಅದರ ಹೆಸರು ನೆನ್ಪಿಡುವ ಪ್ರಯತ್ನ ಮಾಡ್ರಿ. ಜೊತೆಗೆ ಚೀನಾದು ಯಾವ್ದಿದೆ, ಚೀನಾದು, ನೆಕ್ಸ್ಟ್ ನಮ್ದು ಪಾಕಿಸ್ತಾನದು ಯಾವ್ದಿದೆ, ಪಾಕಿಸ್ತಾನದು, ಇವೆಲ್ಲವನ್ನ ಇದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳ್ತಾನೆ, ಹೌದಾ? ಈ ಐರನ್ ಡೋಮ್ ರಷ್ಯಾದ್ದು, S-100 ಇದು ಸಾರಿ ಐರನ್ ಡೋಮ್ ಏನು ಇಸ್ರೇಲ್ದು, ನೆಕ್ಸ್ಟ್ S-400 ಏನು ಗೊತ್ತಾ ರಷ್ಯಾದು, ಇದು ನಾವು ತರಿಸ್ತಾ ಇದೀವಿ. ಈ ಎಲ್ಲಾ ಕ್ಷಿಪಣಿಗಳ ಬಗ್ಗೆ ನೀವೇನ್ ಮಾಡ್ಬೇಕಂದ್ರೆ ನೀವು ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಮತ್ತೆ ಜೊತೆಗೆ ಈ ಬೇಸಿಕ್ಸ್ ಅನ್ನ ಡಿಫೆನ್ಸ್ ಬಗ್ಗೆ ನೀವೇನ್ ಮಾಡಿ ಅಂದ್ರೆ 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ಡಿಫೆನ್ಸ್ ನ ಸಮರಾಭ್ಯಾಸಗಳು, ಕ್ಷಿಪಣಿ ವ್ಯವಸ್ಥೆಗಳು, ಅವುಗಳ ತರಬೇತಿ ಕೇಂದ್ರಗಳು, ಜೊತೆಗೆ ಇತ್ತೀಚಿನ ಪರೀಕ್ಷೆ ಏನಾದ್ರು ನೀವು ಟೆಸ್ಟ್ ಮಾಡ್ತಾರ ಟೆಸ್ಟ್ಗಳ ಬಗ್ಗೆ, ಟೆಸ್ಟ್ ನ್ಯೂ ಪ್ರೊಫೆಸಲ್ ಮಾಡೆಲ್ ಬಗ್ಗೆ, ಅವುಗಳಿಗೆ ಕ್ವಶನ್ಸ್ ನಿಮಗೆ ಕೇಳ್ತಾ ಇದ್ದಾನೆ. ಅದ್ರ ಬಗ್ಗೆ ಸ್ವಲ್ಪ ನೆನ್ಪಿಟ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, 2025ರ ತಾಲಿಸ್ಮನ್ ಸೈಬರ್ ಸಮರಾಭ್ಯಾಸವನ್ನ ಯಾವ ದೇಶವು ಆಯೋಜಿಸಿತು ಅಂತ ನಾನು ಮೂರನೇ ಕ್ವಶನ್ ಅಲ್ಲಿ ಕೇಳ್ಕೊಂಡಿದ್ದೆ. ಸಿ, ಈ ಸಮರಾಭ್ಯಾಸಗಳು ನ್ಯೂ ಕಾನ್ಸೆಪ್ಟ್, ಹೌದಾ? ಈ ಸಮರಾಭ್ಯಾಸಗಳು ಮತ್ತು ವರದಿಗಳ ಮೇಲೆ ಇತ್ತೀಚೆಗೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಕ್ವಶನ್ಸ್ ಅನ್ನ ಕೇಳ್ತಾ ಇದೀವಿ. ಈಗ WHO ಯಾವ ವರದಿ ಮಾಡತ್ತ, IMF ಯಾವ್ದು ಮಾಡತ್ತ, ಮತ್ತೆ ವರ್ಲ್ಡ್ ಎಕನಾಮಿಕ್ ಫೋರಂ ಮಾಡತ್ತ, ಇದು ನೀವು ಇವೆಲ್ಲದ್ರ ಬಗ್ಗೆ ನಾವು ಕ್ವಶನ್ಸ್ ಅನ್ನ ಕೇಳ್ತಾ ಇದೀವಿ. ಈ ಸಮರಾಭ್ಯಾಸದ ಬಗ್ಗೆ ಕ್ವಶನ್ಸ್ ಕೇಳ್ತಾ ಇದೀವಿ. ನೀವೇನ್ ಮಾಡಿ ಅಂದ್ರೆ ಯಾವ್ದು ಭಾರತ ಇನ್ವಾಲ್ವ್ಮೆಂಟ್ ಆಗಿದೆ ನೋಡಿ, ಅವೆಲ್ಲ ನೆನ್ಪಿಡುವ ಪ್ರಯತ್ನ ಮಾಡಿ. ಆನ್ಸರ್ ಅಲ್ಲಿ ಆಸ್ಟ್ರೇಲಿಯಾನ, ಫ್ರಾನ್ಸ, ಭಾರತನ, ಚೀನಾ, ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ಉತ್ತರಿಸುವ ಪ್ರಯತ್ನವನ್ನ ಮಾಡಿ. ಅಂಡ್ ಪ್ರಮುಖ ಸಮರಾಭ್ಯಾಸಗಳ ಬಗ್ಗೆ ಏನ್ ಮಾಡಿ ಅಂದ್ರೆ ಒಂದು ಸಾರಿ ಗ್ಲಾನ್ಸ್ ಮಾಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ಫಸ್ಟ್ ನೋಡಿ, ಫಸ್ಟ್ ಈ ನಾಲ್ಕನೇ ಕ್ವಶನ್ ನೋಡಿ, ಜರವಾ ಬುಡಕಟ್ಟು ಪ್ರಾಥಮಿಕ ಯಾವ ರಾಜ್ಯ ಅಥವಾ UT ಯಲ್ಲಿ ಕಂಡು ಬರುತ್ತದೆ ಅಂತ ನಾನು ಫಸ್ಟ್ ಕ್ವಶನ್ ಹಾಕೊಂಡಿದ್ದೆ. ಲಕ್ಷದ್ವೀಪ್, ಅಸ್ಸಾಂ, ಅಂಡಮಾನ್ ನಿಕೋಬಾರ್ ಮತ್ತು ಮಿಜೋರಾಂ, ಇದು ಯಾವ್ದ್ರಲ್ಲಿ ಕಂಡು ಬರ್ತದೆ? ಕಮೆಂಟ್ ಮಾಡಿ ಉತ್ತರಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಬುಡಕಟ್ಟುಗಳು ಕೂಡ ಎಸ್ಪೆಷಲಿ ಈ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಗಳದು ಮತ್ತು ಮಧ್ಯಪ್ರದೇಶದು ಮತ್ತು ಈ ನಾವು UTs ಗಳದಾವ ನೋಡಿ, ಆ UTs ಗಳ ನಾವು ಬುಡಕಟ್ಟು ಜನರನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ PYQ ತೆಗೆದುಕೊಂಡಾಗ ನೋಡ್ಕೊಂಡಿದೀವಿ. ಅದನ್ ಬಿಟ್ರೆ ನಮ್ದು ಯಾವ್ದು ತಮಿಳ್ನಾಡು ಮತ್ತು ಕೇರಳ ಈ ಪ್ರದೇಶದಿಂದ ನಾವು ಬುಡಕಟ್ಟುಗಳನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ನೋಡ್ಕೊಡ್ತೀವಿ. ಸೊ ನೀವೇನ್ ಮಾಡಿ ಅಂದ್ರೆ ಈ ಏರಿಯಾಸ್ ಗಳನ್ನ, ಆ ಪ್ಯಾಚಸ್ ಗಳನ್ನ ಸ್ವಲ್ಪ ರಿವಿಷನ್ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಈ 4 ಕ್ವಶನ್ಸ್ ಗಳನ್ನ ನೀವು ಉತ್ತರಿಸಿ ಕಮೆಂಟ್ ಮಾಡ್ತೀರಿ ಅಂತ ಭಾವಿಸ್ಕೊಳ್ತೇನೆ. ಇಂದಿನ ಮೊದಲ ಟಾಪಿಕ್ಗೆ ನಾವು ಪಾದಾರ್ಪಣೆಯನ್ನ ಮಾಡೋಣ. ಓಕೆ, ಫಸ್ಟ್ ನೋಡಿ, ವೆರಿ ಇಂಪಾರ್ಟೆಂಟ್ ಈ ಟಾಪಿಕ್ ಮಾತ್ರ ಮುಂದಿನ ದಿನಮಾನಗಳಲ್ಲಿ 100% ಕ್ವಶನ್ ಬರ್ತದೆ, ಇದರಲ್ಲಿ ಡೌಟ್ ಇಟ್ಕೋಬೇಡಿ, ಹೌದಾ? ಯುನೆಸ್ಕೋ ಪರಂಪರೆಯ ಪಟ್ಟಿಯಲ್ಲಿ ಭಾರತದ 44ನೇ ತಾಣವಾಗಿ ಮರಾಠ ಮಿಲಿಟರಿ ಭೂದೃಶ್ಯಗಳು 100%, 120% ಈ ಟಾಪಿಕ್ ಮುಂದಿನ ದಿನಮಾನಗಳಲ್ಲಿ ಒಂದಲ್ಲ ಒಂದು ಪರೀಕ್ಷೆಯಲ್ಲಿ ಬರಲೇಬೇಕು, ಬಂದೇ ಬರ್ತದೆ, ಅದರಲ್ಲಿ ಡೌಟೇ ಇಟ್ಕೋಬೇಡಿ, ಹೌದಾ? ಈಗ ನಾವು ನಿಮಗೆಲ್ಲ ಗೊತ್ತಿದೆ, 43ನೇ ತಾಣವಾಗಿ ಅಸ್ಸಾಂನ ಮೊಯ್ದಾಮ್ ಏನಾಗಿತ್ತು, ಮೊಯ್ದಾಮ್ ಏನಾಗಿತ್ತಂದ್ರೆ ಆಯ್ಕೆ ಆಗಿತ್ತು. ಅದಕ್ಕಿಂತ ಮುಂಚಿತವಾಗಿ ನಮ್ದು 942 ನಮ್ಮ ಹೊಯ್ಸಳೇಶ್ವರ ದೇವಾಲಯ ಏನಾಗಿತ್ತು ಅಂದ್ರೆ ಆಯ್ಕೆ ಆಗಿತ್ತು. 41, 42, 43, 44 ಈ ನಾಲ್ಕನ್ನ ನಿಮಗೆ ಮ್ಯಾಚ್ the following questions ಕೇಳಬಹುದು. 41, 42, 43 and 44 ನಿಮಗೆ ಏನ್ ಮಾಡೋದು ಮ್ಯಾಚ್ the following questions ಕೇಳುವ ಸಾಧ್ಯತೆ ಇರ್ತದೆ. ನೀವೇನ್ ಮಾಡ್ಬೇಕಂತಂದ್ರೆ ನೆನ್ಪಿಡಿ. ಜೊತೆಗೆ ಈ 47th ಇದೀಗ ಯುನೆಸ್ಕೋದು 47th meeting ಅಲ್ಲಿ ಏನಾಗಿದೆ ಅಂದ್ರೆ ಇದನ್ನ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಇದು 46 ಮೀಟಿಂಗ್ ಎಲ್ಲಿ ಆಗಿತ್ತು? ದೆಹಲಿಯಲ್ಲಾಗಿತ್ತು. ಈ ದೆಹಲಿಯಲ್ಲಿ ಆಗಿದ್ದಲ್ಲಿ ನಾವು 43ನೇ ತಾಣವಾಗಿ ಅಸ್ಸಾಂನ ಮೊಯ್ದಾಮನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಇದು ಕೂಡ <clears throat> ನಿಮಗೆ ಅಧ್ಯಯನ ಮಾಡ್ಬೇಕಾಗತ್ತೆ. ಜೊತೆಗೆ ಈ ಯುನೆಸ್ಕೋ ಬಗ್ಗೆ ನೀವ್ ಏನ್ ಮಾಡ್ತೀನಿ ಅಂತಂದ್ರೆ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡ್ತೀರಿ. ಏನ್ ಬೇಸಿಕ್ಸು, ಯಾವಾಗ ಸ್ಥಾಪನೆ ಆಯ್ತು, ಅದ್ರ ಕೇಂದ್ರ ಕಚೇರಿ ಎಲ್ಲಿದೆ, ಅದ್ರ ಕಾರ್ಯಗಳೇನು, ಅದರ ರಚನೆ ಏನು, ಆ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡಿ. ಜೊತೆಗೆ ಯುನೆಸ್ಕೋ ಸೈಟ್ಸ್ ಗಳ ಬಗ್ಗೆ ಏನ್ ಮಾಡ್ತೀವಿ ಅಂದ್ರೆ ಯುನೆಸ್ಕೋ ಸೈಟ್ಸ್ ಗಳ ಬಗ್ಗೆ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡ್ರಿ. And UNESCO intangible sites ಅಂತ ಇದಾವೆ. ಭಾರತದಲ್ಲಿ 15 ಸ್ಥಳಗಳ ಏನ್ ಗೊತ್ತಾ ಅದನ್ನ ಆಯ್ಕೆ ಆಗಿದೆ. ಈ ಇಂಟ್ಯಾಂಜಿಬಲ್ ಸೈಟ್ಸ್ ಗಳಲ್ಲಿ ಮೊನ್ನೆ 384 ಫಿಲ್ಮ್ಸ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. Next UNESCO man and biosphere programme, man and biosphere programme ಅನ್ನ ಕೂಡ ಏನ್ ಮಾಡ್ಕೊಂಡಿವಿ ಅಂದ್ರೆ ಜಾರಿಗೆ ತಂದಿವಿ. ಇದರಲ್ಲಿ ನಮ್ಮ ಒಟ್ಟು 18 ಬಯೋಸ್ಪಿಯರ್ಸ್ ಗಳಲ್ಲಿ ಭಾರತದಲ್ಲಿ 12 ಬಯೋಸ್ಪಿಯರ್ಸ್ ಗಳು ಈ man and biosphere programme ನ ಭಾಗವಾಗಿದೆ. ಸೊ ಯುನೆಸ್ಕೋ ಬಗ್ಗೆ ಇವೆಲ್ಲದರ ಬಗ್ಗೆ ನೀವೇನ್ ಮಾಡ್ಬೇಕಂತಂದ್ರೆ 360 ಡಿಗ್ರಿಯಲ್ಲಿ ಅಧ್ಯಯನ ಮಾಡ್ಬೇಕಾಗತ್ತೆ. ಸೊ ಇದರ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಕೇಳಿದಾನೆ. One of the core area of examiner, ನೀವು ಇದನ್ನ ನೀಟಾಗಿ ಅಧ್ಯಯನ ಮಾಡಿ. ಇದು ಒಂದು. ಅಂಡ್ ಈ ಮರಾಠಿ ಭೂದೃಶ್ಯಗಳಿದೆ ನೋಡಿ, ಇವು ಟೊಟ್ಟು 12 ಮಹಾರಾಷ್ಟ್ರ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಮತ್ತೆ ಬೇರೆ ಬೇರೆ ರಾಜ್ಯಗಳು ಸೇರಿದಂತೆ ಏನಾಗಿದೆ ಅಂತಂದ್ರೆ 12 ಸ್ಥಳಗಳನ್ನ, 12 ಕೋಟೆಗಳ ಮತ್ತು ಭೂದೃಶ್ಯಗಳನ್ನ ಏನ್ ಮಾಡ್ಕೊಂಡಿದ್ವಿ ನಾವು ಸೇರಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಂಡಿದ್ವಿ. ಈ 12 ಪ್ರದೇಶಗಳ ಬಗ್ಗೆ ಕೂಡ ಯಾವ್ಯಾವ ಅಂತ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಅಂಡ್ ಮಹಾರಾಷ್ಟ್ರದಲ್ಲಿ ಎಷ್ಟದಾವೆ, ತಮಿಳುನಾಡಲ್ಲಿ ಎಷ್ಟದಾವೆ, ಅದ್ರ ಬಗ್ಗೆ ಕೂಡ ನಿಮಗೆ ಬೇಸಿಕ್ಸ್ ಬಗ್ಗೆ ಇದನ್ನ ಕೇಳಬಹುದು. ಇಲ್ಲಾಂದ್ರೆ ಈ ಮರಾಠ ಹಿಸ್ಟ್ರಿ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ನೀವು ಈ ಒಂದು ವಿದ್ಯಾರ್ಥಿಯಾಗಿ ಹಿಸ್ಟ್ರಿದಲ್ಲಿ ಈ ಒಂದು ಟಾಪಿಕ್ ಅನ್ನು ಬಂದಾಗ ಇದ್ರಲ್ಲಿ ಹಿಸ್ಟ್ರಿ ಮೇಲೆ ಈ ಸಬ್ಜೆಕ್ಟ್ ಅನ್ನು ಹಿಸ್ಟ್ರಿಯನ್ನು ಹೆಂಗ್ ಲಿಂಕ್ ಮಾಡಿ ಕೇಳಬಹುದು, ಈ ಸಬ್ಜೆಕ್ಟ್ ಅನ್ನ ಜಿಯೋಗ್ರಫಿ ಹಾಗೆ ಯಾವ ರೀತಿ ಲಿಂಕ್ ಮಾಡಿ ಕೇಳಬಹುದು, ಈ ಸಬ್ಜೆಕ್ಟ್ ಅನ್ನ ಆಸ್ ಎ ಪೊಲಿಟಿಕಲ್ ಲಿಂಕ್ ಆಗಿ ಯಾವ ರೀತಿ ಕೇಳಬಹುದು, ಆ ಟಾಪಿಕ್ ಅನ್ನು ಇಟ್ಟುಕೊಂಡು ನೀವು ಥಿಂಕ್ ಮಾಡಿ ಅದ್ರ ಬಗ್ಗೆ ಪ್ರಿಪರೇಷನ್ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಜಸ್ಟ್ ಇದು ನ್ಯೂಸ್ ಐಟಮ್ ಆಯ್ತು, ನ್ಯೂಸ್ ಐಟಮ್ ಅನ್ನ ನೀವು ತಗೊಂಡ್ರಿ ಅಂತಂದ್ರೆ ನಾವು ಎಕ್ಸಾಮಿನರ್ ಏನ್ ಮಾಡ್ತಾನೆ ಅಂದ್ರೆ ಅದ್ರ ಬ್ಯಾಕ್ ಎಂಡ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳ್ತಿರ್ತಾನೆ. ಆ ಬ್ಯಾಕ್ ಎಂಡ್ ಅಲ್ಲಿ ನೀವು ಪ್ರಿಪರೇಷನ್ ಮಾಡಿಲ್ಲ ಅಂದ್ರೆ ನಿಮಗೆ ಅಂಕಗಳು ಬರುವುದಿಲ್ಲ. ಓಕೆ, ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಬೇಸಿಕ್ಸ್ ಅನ್ನ ಇನ್ನೂ ಚೆನ್ನಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಶಾಂಘೈ ಸಹಕಾರ ಒಕ್ಕೊಂಡು SCO Bharat China ಸಂಬಂಧ ವೃದ್ಧಿಯಿಂದ ಅನುಕೂಲ. ಸಿ ನಮ್ ಏನಾಗಿದೆ ಅಂದ್ರೆ ಈ SCO ನೋಡಿ, SCOದು ವಿದೇಶ ಫಾರಿನ್ ಮಿನಿಸ್ಟರ್ ಏನ್ ಗೊತ್ತಾ, ಸಭೆ ಆಗ್ತದೆ. ಆ ಸಭೆಯಲ್ಲಿ ನಮ್ಮ ಜಯಶಂಕರ್ ಸಾಹೇಬ್ರು ಹೋಗಿದ್ದ, ಭೇಟಿ ಕೊಟ್ಟಿದ್ದಾರೆ, ಹೌದಾ, ಭೇಟಿ ಕೊಟ್ಟಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಈ ಭಾರತ ಚೀನಾ ಸಂಬಂಧ ವೃದ್ಧಿ ಆಗ್ಬೇಕಂದ್ರೆ ಎರಡು ದೇಶಗಳ ನಡುವೆ ಏನ್ ಬೇಕಂದ್ರೆ ಸಹಕಾರ ಮುಖ್ಯ ಎಂಬ ಅಂಶವನ್ನ ಅವರು ಹೇಳಿದ್ದಾರೆ. ಸೊ ಇದಕ್ಕೆ ಏನಾಗಿದೆ, ನಾವು ನಮ್ಮ ಯಾರು ಈ ಕೆನಾಟ್ ಚೇಂಜ್ the friendship, ಹೌದಾ, ನಮ್ಮ ವಾಜಪೇಯಿ ಸಾಹೇಬ್ರು ಇರ್ತಾರೆ ನೋಡಿ, ವಾಜಪೇಯಿ ಏನ್ ಗೊತ್ತಾ, ನಾವೇನ್ ಮಾಡ್ಬೋದು, change the friends but you cannot change the your neighbour ಅಂತ. ನೀವು ನಿಮ್ಮ ಸ್ನೇಹಿತರನ್ನು ಬದಲಿಸಬಹುದು, ಆದ್ರೆ ನಿಮ್ಮ ಅಕ್ಕಪಕ್ಕದ ಮನೆಯವರನ್ನ ಬದಲಿಸಲು ಸಾಧ್ಯವಿಲ್ಲ. ಸೊ ಅದರಿಂದ ನಾವೇನ್ ಮಾಡ್ಬೇಕಂತಂದ್ರೆ ಅವರ ಜೊತೆ ನಾವು ಸಂಬಂಧವನ್ನ ಉತ್ತಮಪಡಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಮಾಡ್ತೀವಂತ ನಾನು ಭಾವಿಸ್ಕೊಳ್ತೀನಿ. ಓಕೆ, ಇದೊಂದು. ಜೊತೆಗೆ ಇಲ್ಲಿ ಭಾರತ ಮತ್ತು ಚೀನಾದ ಸಂಬಂಧಗಳನ್ನು ಕುರಿತು, 1950ಯಿಂದ ಹಿಡಿದು 2025 ವರೆಗೆ, 2025 ಒಂದು 15 ಪಾಯಿಂಟಲ್ಲಿ ಕಂಪ್ಲೀಟ್ಲಿ ಸಮರಿಯನ್ನು ಕೊಟ್ಟಿದ್ದೇನೆ ನಾನು. 50ಯಲ್ಲಿ ಹೆಂಗಾಯ್ತು, 60, 70, 80, 90, 20, 20 ಇಲ್ಲಿ ಏನಾಯ್ತು ಅಂತ 10 ಪಾಯಿಂಟ್. ನೆಕ್ಸ್ಟ್ ನಮ್ಮ ಮಾಹಿತಿ ಮ್ಯಾಗಝಿನ್ ಬರುತ್ತೆ ನೋಡಿ, ನಮ್ಮ ಮಾಹಿತಿ ಮ್ಯಾಗಝಿನ್ ಅಲ್ಲಿ ಈ ಅಂಶವನ್ನ ನಾನು ಕೊಟ್ಕೊಂಡಿದ್ದೇನೆ. ಆ ಮಾಹಿತಿ ಮ್ಯಾಗಝಿನ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಅಮೆರಿಕದ ಮಾರುಕಟ್ಟೆಯಲ್ಲಿ ಭಾರತದ ಹೆಚ್ಚು ಅವಕಾಶ. ಏನಾಗಿದೆ ಅಂದ್ರೆ ನೀತಿ ಆಯೋಗ ಒಂದು ರಿಪೋರ್ಟ್ ವರದಿ ಬಿಡುಗಡೆ ಮಾಡಿದೆ. ಈ ವರದಿ ಬಿಡುಗಡೆ ಮಾಡಿದೆ. ಈ ವರದಿಯನ್ನು ಗೊತ್ತಾ, ಟ್ರಂಪ್ ಸಾಹೇಬ್ರು ಏನ್ ಮಾಡ್ತಾ ಇದ್ದಾರೆ, ಟ್ರಂಪ್ ಸಾಹೇಬ್ರು ಈಗ ಸುಂಕವನ್ನ, ತೆರಿಗೆಯನ್ನ ವಿಧಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಗೆ ಏನಾಗತ್ತಂದ್ರೆ ಈ ಕಾಂಪಿಟೇಟಿವ್ ನಾವು ಫೈಟ್ ಮಾಡಿದ್ರೆ ಭಾರತದ ವಸ್ತುಗಳಿಗೆ ಹೆಚ್ಚು ಅವಕಾಶ ಸಿಗ್ತದೆ ಎಂಬ ಅಂಶವನ್ನ ನಮ್ಮ ನೀತಿ ಆಯೋಗ ವರದಿಯಲ್ಲಿ ಹೇಳಿದೆ. ಸೊ ಅದಕ್ಕೆ ಏನ್ ಮಾಡಿದೆ ಅಂದ್ರೆ, for example China, Canada, Mexico, China, Canada ಮತ್ತು ಮೆಕ್ಸಿಕೋ ನೋಡಿ, ಮೆಕ್ಸಿಕೋಗೆ ಕಂಪೇರ್ ಮಾಡಿದ್ರೆ ನಮಗೆ ಅನುಕೂಲ ಆಗಲಿದೆ ಎಂಬ ಅಂಶವನ್ನ ನೀತಿ ಆಯೋಗ ವರದಿ ಹೇಳಿದೆ. ಸೊ ನೀತಿ ಆಯೋಗ ಏನೆಲ್ಲ ಮಾಡ್ತದೆ, NITI Aayog is a very important, very important, very important body ಅದ. ಅದ್ರ ಬಗ್ಗೆ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡಿ. ಬೇಸಿಕ್ಸ್ ಏನು, ಯಾವಾಗ ಸ್ಥಾಪನೆ ಆಯ್ತು, ಅವ್ರ ಅಧ್ಯಕ್ಷರಾಗಿರ್ತಾರೆ, ಅದರ ಕಂಪೋಸಿಷನ್ ಏನು, ಅದ್ರ ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಈ ನೀತಿ ಆಯೋಗದ ಇನಿಷಿಯೇಟಿವ್ಗಳ ಬಗ್ಗೆ ಏನ್ ಮಾಡ್ತಾರೆ ಅಂದ್ರೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಫಾರ್ ಎಕ್ಸಾಂಪಲ್ ಲೈಫ್ ಮಿಷನ್ ಇದೆ ನೋಡಿ, life for environment, national data analytic platform, methane ethanol programme, ಜೊತೆಗೆ Atal tinkering lab, digital India, aspiration district programme, ಜೊತೆಗೆ women entrepreneurship platform, next national nutrition mission, ಈ ಎಲ್ಲ ಒಂದು ಈ ನೀತಿ ಆಯೋಗದ ಬಗ್ಗೆ ಬೇಸಿಕ್ಸ್ ಅನ್ನ, ನೀತಿ ಆಯೋಗದ ಬಗ್ಗೆ ಬೇಸಿಕ್ಸ್ ಅನ್ನ ಒಂದ್ ಕಡೆ ಅದರ ರಿಪೋರ್ಟ್ಸ್ ಗಳನ್ನ, ಒಂದ್ ಕಡೆ ಅದರ ಕಾರ್ಯಕ್ರಮಗಳನ್ನ ಏನ್ ಮಾಡಿ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಇದ್ರ ಬಗ್ಗೆ ನೀವು ಡಿಟೇಲ್ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ನೋಡಿ, ನೇಪಾಳದ ಮಾರುಕಟ್ಟೆಗೆ ಕ್ಯಾಂಪಾ. ಸಿ, ಈ ರಿಲಯನ್ಸ್ ಇಂಡಸ್ಟ್ರಿ ಏನ್ ಮಾಡ್ತಾ ಇದೆ ಅಂತ, ರಿಲಯನ್ಸ್ ಇಂಡಸ್ಟ್ರಿ ನೇಪಾಳ ಮಾರುಕಟ್ಟೆಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ನ MGFMCJ ಸಂಸ್ಥೆ ಏನಾಗಿದೆ ಅಂತಂದ್ರೆ ಈ ಕನ್ಸ್ಯೂಮರ್ ಪ್ರಾಡಕ್ಟ್ ಲಿಮಿಟೆಡ್ ಜೊತೆಗೆ ಕ್ಯಾಂಪಾ ಕೋಲಾ ಉತ್ಪನ್ನ ಮಾಡಕ್ಕೆ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ ರಿಲಯನ್ಸ್ ಕಂಪನಿ ಎಂಟರ್ ಆಗಿದೆ. ನಿಮ್ಗೆ ಜಸ್ಟ್ ಈ ಬೇಸಿಕ್ ಒಂದು ನ್ಯೂಸ್ ಐಟಮ್ ಆಗಿ ಕ್ವಶನ್ಸ್ ಕೇಳ್ತಾನೆ. ಈ ರಿಲಯನ್ಸ್ ಇಂಡಸ್ಟ್ರಿ ಈ ಕೆಳಗಿನ ಯಾವ ದೇಶದೊಂದಿಗೆ ಕ್ಯಾಂಪಾ ಕೋಲಾ ಉತ್ಪಾದನೆ ಮಾಡಲು ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಿದಾಗ ನಿಮಗೆ ನೇಪಾಳ ಅನ್ನೋದು ಗೊತ್ತಿದ್ರೆ there is a more than enough. Nepal ಅನ್ನೋದು ನಿಮಗೆ ಗೊತ್ತಿರಬೇಕು. ಡೈರೆಕ್ಟ್ ಹಿಟ್ ಹೇಳ್ತಾನೆ ಸರ್. ಏನಾಗುತ್ತೆ ಗೊತ್ತಾ, ಈ ಸ್ಟೇಟ್ಮೆಂಟ್ ಕ್ವಶನ್ಸ್ ಅಲ್ಲಿ ನಮಗೆ ಏನು ಎಲಿಮಿನೇಷನ್ ಟೆಕ್ನಿಕ್ ಯೂಸ್ ಮಾಡಿ ಅಥವಾ ಯಾವ್ದು ರೈಟ್ ಯಾವ್ದು ರಾಂಗ್ ಅಂತ ಅನ್ಕೊಂಡು ಅದೇ ಕ್ವಶನ್ ನ ಸರಿ ಮಾಡುವ ಸಾಧ್ಯತೆ ಜಾಸ್ತಿ. ಬಟ್ ಈ ರೀತಿ ಡೈರೆಕ್ಟ್ ಹಿಟ್ ಬಂದಾಗ ಗೊತ್ತಿದ್ರೆ ಗೊತ್ತು, ಇಲ್ಲ ಅಂದ್ರೆ ಇಲ್ಲ. ಡೈರೆಕ್ಟ್ ಮಾರ್ಕ್ಸ್ ಬರ್ತವೆ ಗೊತ್ತಾದ್ರೆ, ಇಲ್ಲ ಅಂದ್ರೆ ಡೈರೆಕ್ಟ್ ಮಾರ್ಕ್ಸ್ ಹೋಗ್ತವೆ. So these are the danger questions. One liner ಬರ್ತಾವಲ್ಲ, is are danger questions ಇರ್ತವೆ. ಇವನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಯೆಮೆನ್ ಸಾಧ್ಯವಾಗುವುದೆಲ್ಲ ಮಾಡುತ್ತಿದ್ದೇವೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಿಗೆ ಹೇಳಿದೆ. ಸೊ ಏನಾಗಿದೆ ನೋಡಿ, ಈಗ ನಮ್ಮ ಭಾರತದ ಒಬ್ಬ ಮಹಿಳೆ ನರ್ಸ್ ಏನಾಗಿದೆ ಅಂತಂದ್ರೆ ಯೆಮೆನ್ ನಲ್ಲಿ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ ಆರೋಪವನ್ನ ಎದುರಿಸ್ತಿದ್ದಾರೆ. ಅದಕ್ಕೆ ಆ ಯೆಮೆನ್ ಸರ್ಕಾರ ಏನ್ ಮಾಡಿದ್ರೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಅದಕ್ಕೆ ಆ ಗಲ್ಲು ಶಿಕ್ಷೆಯಿಂದ ಪಾರ ಮಾಡಬೇಕೆಂದು ಏನ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ನಲ್ಲಿ ಪಿಟಿಷನ್ ಹಾಕಿದ್ದಾರೆ. ಅವಾಗ ನಮ್ಮ ಅಟಾರ್ನಿ ಜನರಲ್ ವೆಂಕಟರಮಣ ಏನ್ ಹೇಳಿದ ಅಂದ್ರೆ, ನಾವು ಸಾಧ್ಯವಾಗುವುದಲ್ಲ ಎಲ್ಲವನ್ನ ಮಾಡ್ತಿದ್ದೇವೆ. ಸೊ ಇದು ಏನಾಗಿದೆ ಅಂದ್ರೆ ಈ ಯೆಮೆನ್ ನಲ್ಲಿ ಹೂತಿ ಬಂಡುಕೋರರು ಇದ್ದಾರೆ. ಯೆಮೆನ್ ನೋಡಿ, ವೆರಿ ಇಂಪಾರ್ಟೆಂಟ್. ಯೆಮೆನ್ ನಲ್ಲಿ ಹೂತಿ ಬಂಡುಕೋರರು ಏನ್ ಗೊತ್ತಾ ಇದ್ದಾರೆ. ಈ ಬಂಡುಕೋರರ ಘರ್ಷಣೆಯಿಂದ ನಮ್ಮ ನಾಗರಿಕರನ್ನ ಕಾಪಾಡುವುದು ನಮಗೆ ಕಷ್ಟ ಆಗ್ತಾ ಇದೆ. ಆದ್ರೂ ಕೂಡ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಇದನ್ನ ಪ್ರಯತ್ನ ನಾವು ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡ್ತೇವೆ ಅಂಶವನ್ನ ಏನ್ ಮಾಡ್ಕೊಂಡಿದ್ದಾರೆ ಅಂತ ಕೇಂದ್ರ ಸರ್ಕಾರ ಮಾನ್ಯ ಸುಪ್ರೀಂ ಕೋರ್ಟ್ಗೆ ವರದಿಯನ್ನ ಸಲ್ಲಿಸಿದೆ. ಈಗ ನಾನು ನಿಮ್ಗೆ ಏನ್ ಹೇಳಕ್ ಟ್ರೈ ಮಾಡ್ತೇನೆ ಅಂದ್ರೆ, ಈ ರೀಜನಲ್ ಕಾನ್ಫ್ಲಿಕ್ಟ್ ಇರ್ತಾವ ನೋಡಿ, ಈ ರೀಜನಲ್ ಕಾನ್ಫ್ಲಿಕ್ಟ್ ಇರ್ತಾವ ನೋಡಿ. ಫಾರ್ ಎಕ್ಸಾಂಪಲ್ ಹ್ಯೂತಿಸ್ಗಳು ಜನ ಗೊತ್ತಾ, ನಮ್ ಯಾರು ಜೊತೆಗೆ ನಮ್ಮ ಯಾರು ಇಸ್ರೇಲ್ ಅಲ್ಲಿ ಏನು ಇಶ್ಯೂ ನಡೀತಾ ಇದೆ, ಇರಾನ್ ಎಲ್ಲಿ ಏನು ಇಶ್ಯೂ ನಡೀತಾ ಇದೆ, ಈ ನಮ್ದು ಗೋಲ್ಡನ್ ಹೈಟ್ ಏನು ಇದಕ್ಕೆ ಇಶ್ಯೂ ಏನಿದೆ, ಜೊತೆಗೆ ಈ ಗಾಜಾ ಬ್ಯಾಂಕ್ ಎದರಲ್ಲಿ ನ್ಯೂಸ್ ಅಲ್ಲಿ ಇದೆ, ಇವೆಲ್ಲ ಬಗ್ಗೆ ನಿಮ್ಗೆ ಏನ್ ಮಾಡ್ತಾನೆ ಅಂದ್ರೆ ಮ್ಯಾಚ್ the following questions ಅನ್ನ ಕ್ವಶನ್ ಕೇಳ್ಕೊಂಡಿದ್ದಾನೆ. ಒನ್ ಆಫ್ the ಏನ್ ಗೊತ್ತಾ, ನ್ಯೂ ಏರಿಯಾ ಆಫ್ ಎಕ್ಸಾಮಿನರ್. ನೀವು ಇದನ್ನ ಸ್ವಲ್ಪ ನೀಟಾಗಿ ನೆನಪಿಡುವ ಪ್ರಯತ್ನವನ್ನ ಮಾಡಬೇಕು. ಯಾಕಂದ್ರೆ ಈ ರೀಜನಲ್ ಕಾನ್ಫ್ಲಿಕ್ಟ್ ಮೇಲೆ ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳ್ತಾ ಇದ್ದಾನೆ. ಈ ಮಿಚೋಜರಿಗೆ ಹ್ಯೂತೀಸ್ಗಳು ಜೊತೆಗೆ ಯಾರು ಈ ಕುರ್ದಿಸ್ ಇಶ್ಯೂ ನಡೀತಾ ಇದೆ, ಜೊತೆಗೆ ನಮ್ ಯಾರು ಈಗ ನಮ್ದು ಇಲ್ಲಿ ಪಾಕಿಸ್ತಾನ ಜೊತೆ ನಮ್ ಯಾರ್ದು ಬಲೂಚಿಸ್ತಾನದ ಇಶ್ಯೂ ನಡೀತಾ ಇದೆ, ಬಾಂಗ್ಲಾದೇಶದಲ್ಲಿ ಏನ್ ಗೊತ್ತಾ ಅವರು ಅಫ್ಘಾನಿಸ್ತಾನದಲ್ಲಿ ಅದೇ ಇಶ್ಯೂ ನಡೀತಾ ಇದೆ. ಈ ರೀಜನಲ್ ಗ್ರೂಪ್ಗಳ ಮೇಲೆ ರೀಜನಲ್ ಏನ್ ಕಾನ್ಫ್ಲಿಕ್ಟ್ ನಡೀತಾ ಇದೆ ಅದ್ರ ಮೇಲೆ ನಿಮಗೆ ಕ್ವಶನ್ಸ್ ಕೇಳ್ತಾ ಇದ್ದಾನೆ. ಅವೆಲ್ಲವನ್ನ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ವಿಭು ಬಕ್ರು ಅವರು ಏನಾಗಿದೆ ಅಂದ್ರೆ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆ ಆಗಿದ್ದಾರೆ. ಓಕೆ, ಈ ಅವರ ಆಯ್ಕೆ ಬಹಳ ದಿವಸದ ಪೆಂಡಿಂಗ್ ಅಲ್ಲಿ ಇತ್ತು, 2-3 ತಿಂಗಳಿಂದ ಪೆಂಡಿಂಗ್ ಅಲ್ಲಿ ಇತ್ತು. ಆ ಪೆಂಡಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ ಈಗ ಅದನ್ನ ಫೈನಲ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದನ್ನ ಏನ್ ಮಾಡ್ತಾರೆ ನೀವು ಅಧ್ಯಯನ ಮಾಡಿ, ಇದನ್ನ ಡೈರೆಕ್ಟ್ ಕ್ವಶನ್ಸ್ ಕೇಳಬಹುದು. ಏನ್ ಗೊತ್ತಾ, ವಿಭು ಬಕ್ರು ಅವರ ಬಗ್ಗೆ ಕ್ವಶನ್ಸ್ ಕೇಳಬಹುದು ಒಂದೇದು. ಎಟ್ the same time ಏನಾಗತ್ತಂದ್ರೆ ಈ ಕರ್ನಾಟಕ ಹೈಕೋರ್ಟ್ನ ಇನ್ನು ಎರಡು ದೃಷ್ಟಿಯಿಂದ ಅಧ್ಯಯನ ಮಾಡಿ. ಒಂದು ಇತಿಹಾಸ ಅಂದ್ರೆ ಕರ್ನಾಟಕ ಹೈಕೋರ್ಟ್ ಯಾವಾಗಿಂದ ಬಂದ ಫಸ್ಟ್ ಇಂದ ಈಗ ಎನಿಸೆಂಟ್ ಇಂದ ಇಲ್ಲಿವರೆಗೆ ಹೆಂಗ್ ಕರ್ನಾಟಕ ಹೈಕೋರ್ಟ್ ಎವಲ್ಯೂಷನ್ ಅಧ್ಯಯನ ಮಾಡಿ. ಈ ಮತ್ತು ಹೈಕೋರ್ಟ್ ನ ಕಾನ್ಸ್ಟಿಟ್ಯೂಷನಲ್ ಏನಾಗಿದೆ, ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ಗಳನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಅಂದ್ರೆ ಯಾವ ಆರ್ಟಿಕಲ್ ಮೂಲಕ ನಾವು ಹೈಕೋರ್ಟ್ ಅನ್ನ ಸ್ಥಾಪನೆ ಮಾಡ್ತೀವಿ, ಹೈಕೋರ್ಟ್ ನ ಕಾರ್ಯಗಳೇನು, ಆರ್ಟಿಕಲ್ 226 ಏನ್ ಮಾಡ್ತದೆ, ಜೊತೆಗೆ ಹೈಕೋರ್ಟ್ ನ ಮತ್ತು ಹೈಕೋರ್ಟ್ ನ ನ್ಯಾಯಾಧೀಶರು ಮತ್ತು ಮುಖ್ಯ ನ್ಯಾಯಾಧೀಶ ಯಾರು ನೇಮಕ ಮಾಡ್ತಾರೆ, ಕೊಲಿಜಿಯಂ ವ್ಯವಸ್ಥೆ ಅಂದ್ರೆ ಏನು, ಕೊಲಿಜಿಯಂ ಹೌದಾ, ಕೊಲಿಜಿಯಂ ವ್ಯವಸ್ಥೆ ಎಂದರೇನು, ಈ ಎಲ್ಲವನ್ನ ಕುರಿತು ನೀವೇನ್ ಮಾಡ್ಬೇಕಾಗತ್ತೆ, ಅಧ್ಯಯನ ಮಾಡುವ ಪ್ರಯತ್ನ ಮಾಡ್ಬೇಕಾಗತ್ತೆ. ಮಾಡ್ತೀರಿ ಅಂತ ಭಾವಿಸ್ಕೊಳ್ತೇನೆ. ಓಕೆ, ಯಾಕಂದ್ರೆ ಈ ಎಲ್ಲ ಬೇಸಿಕ್ಸ್ ಗಳನ್ನ you have to read. ಏನೋ ಒಂದೊಂದು ಗೊತ್ತಾ, ಇಡೀ ಪೊಲಿಟಿ ಬುಕ್ ಅನ್ನು ಎತ್ಕೊಂಡು ಏನೇನೋ ಓದೋದಕ್ಕಿಂತ ಕರೆಂಟ್ ಅಫೇರ್ಸ್ ಓದಿ 100% ಮಾರ್ಕ್ಸ್ ಬರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೌಲ್ಯ ಅರಿತುಕೊಳ್ಳಿ ಸುಪ್ರೀಂ ಕೋರ್ಟ್. ಏನಾಗಿದೆ ಅಂದ್ರೆ ಈಗ ಬಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಕೇಳೋದಿಲ್ಲ, ನಾವು ಟೆಲಿಗ್ರಾಮ್ ಅನ್ನು ಹೈಡ್ ಮಾಡಿಬಿಟ್ಟಿದೀವಿ ಅಥವಾ ನಾವು ಫೇಸ್ಬುಕ್ ಅಲ್ಲಿ ನಾವು ಹೈಡ್ ಮಾಡಿಬಿಟ್ಟಿದೀವಿ, ನಮಗೇನು ಗೊತ್ತಾ, ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಸೊ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇತರರಿಗೆ ಧಕ್ಕೆ ಆಗದಂತೆ ನಿಮ್ಮ ಅಭಿಪ್ರಾಯನ ನೀವು ವ್ಯಕ್ತಪಡಿಸಬೇಕು. ಯಾಕಂದ್ರೆ ಸ್ವಯಂ ನಿಯಂತ್ರಣ ಮತ್ತು ಸೆಲ್ಫ್ ರೆಗ್ಯುಲೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಅದರಿಂದ ಅದನ್ನ ನಾಗರಿಕರಾಗಿ ಅದು ನಿಮ್ಮ ಕರ್ತವ್ಯವೂ ಕೂಡ ಹೈದು. ಆ ನಿಲೆಯಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಅದನ್ನ ನಿಮ್ಮ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವ್ಯಾಲ್ಯೂವನ್ನ ನೀವು ಅರ್ಥಕೊಳ್ಬೇಕು ಎಂಬ ಅಂಶವನ್ನ ಏನ್ ಮಾಡಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ. ವೆಸ್ಟ್ ಬೆಂಗಾಲ್ದಲ್ಲಿ ಇಶ್ಯೂ ನಡೀತಾ ಇದೆ. ಅದಕ್ಕೆ ಏನಾಗಿದೆ ಅಂದ್ರೆ ಈಗ ಕೇಸ್ ಬಂದಿತ್ತು, ಅವಾಗ ಸಜೆಷನ್ ಮಾಡಿದೆ. ನಿಮಗೆಲ್ಲ ಗೊತ್ತ article 19 sub clause 2, 19 sub clause 2 walk ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಏನ್ ಮಾಡ್ತದೆ, ಡಿಸ್ಕಸ್ ಮಾಡ್ತದೆ. ಇದರ ಮೇಲೆ ಮೇನ್ಸ್ ಅಲ್ಲಿ ಏನ್ ಕ್ವಶನ್ಸ್ ಕೇಳಿದಾನೆ ಗೊತ್ತಾ? ಮೇನ್ಸ್ ಅಲ್ಲಿ ಏನ್ ಕ್ವಶನ್ಸ್ ಕೇಳಿದ ಅಂದ್ರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳಲ್ಲ, ಆ ಮೂಲಭೂತ ನಿಯಂತ್ರಕಗಳು ಚರ್ಚಿಸಿ ಅಂತ ಕ್ವಶನ್ಸ್ ಕೇಳ್ತಾನೆ ನಿಮಗೆ. ಆಲ್ರೆಡಿ ಕ್ವಶನ್ UPSC question ಇದು. ಮೂಲಭೂತ ಹಕ್ಕುಗಳು ಮೂಲಭೂತ ಹಕ್ಕುಗಳಲ್ಲ, ಆ ಮೂಲಭೂತ ರಿಸ್ಟ್ರಿಕ್ಷನ್ಸ್ಗಳು, ಅದನ್ನ ವಿಶ್ಲೇಷಿಸಿದ ಕ್ವಶನ್ಸ್ ಅನ್ನ ಕೇಳ್ತಾನೆ. ಈ ಕ್ವಶನ್ ನ ಮರ್ಮ ಏನಂತಂದ್ರೆ, ನೋಡಪ್ಪ, ನಿಮಗೇನು ವಾಕ್ ಮತ್ತು ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ನಾವು ಕೊಟ್ಟಿದ್ದೇವೆ, ಆದರೆ ಅದನ್ನ ನೀ ಏನ್ ಮಾಡ್ಬೇಕಂದ್ರೆ ಕೆಲವು ನಿರ್ಬಂಧಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಹೇರಿರ್ತೀವಿ. ಈ ಆರ್ಟಿಕಲ್ ಸಬ್ ಕ್ಲಾಸ್ 2 ಮಾತಾಡೋದೆ ಕೆಲವು ಅಭಿವ್ಯಕ್ತಿ ಕೆಲವು ನಿರ್ಬಂಧಗಳಿವೆ. ಆ ನಿರ್ಬಂಧದ ಅಡಿಯಲ್ಲಿ ನೀವೇನ್ ಮಾಡ್ಬೇಕಂತಂದ್ರೆ ನೀವು ನಿಮ್ಮ ಮಾತನ್ನ ಆಡ್ಬೇಕು. ನಿಮಗೆಲ್ಲ ಗೊತ್ತಾ ಆರ್ಟಿಕಲ್ 19 ಸಬ್ ಕ್ಲಾಸ್ 1 ಏನ್ ಹೇಳ್ತದೆ, 2 ಏನ್ ಹೇಳ್ತದೆ, ಅವೆಲ್ಲ ಬಗ್ಗೆ ಪೊಲಿಟಿಯಲ್ಲಿ ನೀವು ಡಿಸ್ಕಸ್ ಮಾಡ್ತೀರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಇಷ್ಟು ಬೇಸಿಕ್ಸ್ ಇರ್ಲಿ. ಇದು ಏನ್ ಮಾಡತ್ತಂದ್ರೆ ನೋಡಿ, ನೀವು ಕೆಲವು ನಿರ್ಬಂಧಗಳ ಮೇಲೆ, ಕೆಲವು ನಿರ್ಬಂಧನೆಗಳಿಗೆ ಒಳಪಟ್ಟು ನೀವೇನ್ ಮಾಡ್ಬೇಕಂದ್ರೆ ನೀವು ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ತಿಳಿಸ್ಬೇಕನ್ನೋದು ಹೇಳ್ತದೆ ಅನ್ನೋದು ಕ್ಲಿಯರ್ ಕಟ್ ನೆನಪಿಡ್ಲಿ. ಓಕೆ, ನೆಕ್ಸ್ಟ್ ನೋಡಿ, 500 ಕೋಟಿ ಪ್ರಯಾಣ ಕಂಡ ಶಕ್ತಿ ಯೋಜನೆ ತಮಗೆಲ್ಲ ಗೊತ್ತಿದೆ. ಏನಾಗಿದೆ, ನಾವು ಪಂಚ ಗ್ಯಾರಂಟಿಗಳ ಜೊತೆಗೆ ಬಂದಂತ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ 500 ಟಿಕೆಟ್ ಗಳನ್ನ ನಾವೇನ್ ಮಾಡ್ಕೊಂಡಿವಿ, ಮಾರಿದ್ವಿ. 500 ಟಿಕೆಟ್ ಗಳನ್ನ 500 ಕೋಟಿ ನಾವು ಟಿಕೆಟ್ಸ್ ಗಳನ್ನ ನಾವೇನ್ ಮಾಡ್ಕೊಂಡಿದೀವಿ, ಇದು ಕೊಟ್ಕೊಂಡಿದೀವಿ. ವೆರಿ ಇಂಪಾರ್ಟೆಂಟ್ ಇದೆ, ವೆರಿ ಇಂಪಾರ್ಟೆಂಟ್ ಇದೆ. ಅದನ್ನ ನೀವೇನ್ ಮಾಡಿ ಅಂತಂದ್ರೆ ನೆನ್ಪಿಡುವ ಪ್ರಯತ್ನ. ಶಕ್ತಿ ಯೋಜನೆ ಯಾವಾಗ ಜಾರಿಗೆ ಬಂತು, ಅದರ ಉದ್ದೇಶ ಏನು, ಅದರ ಎಷ್ಟೆಷ್ಟು ಇಂಪಾರ್ಟೆಂಟ್ ಆಗ್ತದೆ ಎಲ್ಲ ರಿಪೀಟ್ ನಿಮಗೆಲ್ಲ ಕಾಮನ್ಲಿ ಗೊತ್ತಿದೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡುವ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಬಡ್ತಿ ಸಿಎಂಗೆ ಖರ್ಗೆ ಪತ್ರ. ಏನಾಗಿದೆ ನೋಡಿ, ಈಗ SC ST ಮತ್ತು ಪಂಗಡಗಳ ಅಧಿಕಾರಿಗಳು ನೌಕರರಿಗೆ ಮುಂಬಡ್ತಿ ನೀಡುವ ವಿಷಯದಲ್ಲಿ ಸರ್ಕಾರ ಏನ್ ಮಾಡಿದೆ, ಹೊರಡಿಸುವ ಆದೇಶ ಮತ್ತು ಅದನ್ನೇನ್ ಕಟ್ಟುನಿಟ್ಟಿನವಾಗಿ ನೀವು ಜಾರಿಗೆ ತರಬೇಕು ಎಂಬ ಅಂಶವನ್ನ ಕುರಿತು SC STಗಳಿಗೆ ಬಡ್ತಿ ಮತ್ತು ಅದೇ ಮುಂಬಡ್ತಿ ನೀಡುವ ವಿಚಾರದಲ್ಲಿ ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದನ್ನ ಕಟ್ಟುನಿಟ್ಟಾಗಿ ನೀವು ಜಾರಿಗೆ ಮಾಡಬೇಕು. ಮಾನ್ಯ ಖರ್ಗೆ ಸಾಹೇಬರು ಪತ್ರ ಬರೆದಿ. ಈ ನ್ಯೂಸ್ ನಮಗೆ ಇಂಪಾರ್ಟೆಂಟ್ ಅಲ್ಲ, ಈ ಆದೇಶ ನಮಗೆ ಇಂಪಾರ್ಟೆಂಟ್. ಪವಿತ್ರ ಒನ್ ಪ್ರಕರಣದಲ್ಲಿ, ಪವಿತ್ರ ಒನ್ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಬಡ್ತಿ ಮೀಸಲು ಕಾಯ್ದೆ ಅನ್ಕೋದು 2002ರಲ್ಲಿ ನಾವು ಜಾರಿಗೆ ತಂದಿದ್ದೀವಿ. ಇದನ್ನ ರದ್ದುಪಡಿಸಿ ಸುಪ್ರೀಂ ಕೋರ್ಟ್ ಏನ್ ಗೊತ್ತ 2017ರಲ್ಲಿ ತೀರ್ಪು ನೀಡಿತ್ತು. ಓಕೆನಾ? ನೆಕ್ಸ್ಟ್ ನೋಡಿ, ಅದಾದ ನಂತರ ಆದ್ರೆ ಏನಾಗಿದೆ ಅಂದ್ರೆ ಹಿಂಬಡ್ತಿಗೆ ಒಳಗಾಗಿದೆ. ಕರ್ನಾಟಕ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈಗ ತ್ವರಿತ ಪರಿಣಾಮವಾಗಿ ಜ್ಯೇಷ್ಠತೆಯನ್ನ ಕಾಪಾಡಲು ನಾವು 2017ರಲ್ಲಿ ಜ್ಯೇಷ್ಠತಾ ಸಂರಕ್ಷಣಾ ಕಾಯ್ದೆಯನ್ನ ನಾವೇನ್ ಮಾಡ್ಕೊಂಡಿವಿ, ವಿಸ್ತರಿಸುವ ಕಾಯ್ದೆಯನ್ನ, ಜ್ಯೇಷ್ಠತಾ ವಿಸ್ತರಣಾ ಕಾಯ್ದೆಯನ್ನ 2017ರಲ್ಲಿ ಏನ್ ಮಾಡ್ಕೊಂಡು ಜಾರಿಗೆ ತಂದಿದೀವಿ. ಜಸ್ಟ್ ಇನ್ನೊಂದೇನಾಗತ್ತಂದ್ರೆ ಮುಂದೆ ಪವಿತ್ರ 2 ಪ್ರಕರಣದಲ್ಲಿ ಮತ್ತೆ ಇದು ಕೇಸ್ ಬರ್ತದೆ. ಸೊ ನಿಮಗಿಂದ 2002ರಲ್ಲಿ ಮುಂಬಡ್ತಿ ಕಾಯ್ದೆಯನ್ನು ಜಾರಿಗೆ ತಂದಿದೀವಿ, 2017 ಸುಪ್ರೀಂ ಕೋರ್ಟ್ ತೀರ್ಪು ನಡೀತು ಮತ್ತು ಜ್ಯೇಷ್ಠತಾ ವಿಸ್ತರಣಾ ಕಾಯ್ದೆ 2017ರಲ್ಲಿ ಬಂತು. ಈ ಪವಿತ್ರ 2 ಪ್ರಕರಣ, ಪವಿತ್ರ 1 ಪ್ರಕರಣ ಇವೆಲ್ಲವೂ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಇದೆ. ಇದ್ರ ಬಗ್ಗೆ ನೀವು ನ್ಯೂಸ್ ಅನ್ನ ಟ್ರ್ಯಾಕ್ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ನಟಿ ಬಿ ಸರೋಜಾದೇವಿ ಅವರ ನಿಧನ ತಮಗೆಲ್ಲ ಗೊತ್ತು. ಏನಾಗಿದೆ ಅಂದ್ರೆ ಬಹುಭಾಷಾ ಚತುರ್ಭಾಷಾ ತಾರೆ, ಅಭಿನಯ ಸರಸ್ವತಿ ಅಂತ ಕೂಡ ಇವ್ರಿಗೆ ನಾವು ಕರಿತೀವಿ. ಅಭಿನಯ ಸರಸ್ವತಿ ಅಂತ ಕೂಡ ಇವ್ರನ್ನ ಕರಿತೀವಿ. ಇವ್ರು ನೋಡಿ, ಇವರು ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಇವ್ರ ಗ್ರಾಮದಲ್ಲಿ ಏನಾಗತ್ತಂದ್ರೆ ಇವರ ಅಂತ್ಯಕ್ರಿಯೆ ಮಾಡಲು ನಿರ್ಧಾರ ಮಾಡ್ಕೊಂಡು ಇವರು 1953ರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಆ ಮೂಲಕ ಏನಾಗತ್ತಂದ್ರೆ ಇವರು ತಮ್ಮ ಜೀವನದ ಚಿತ್ರ ಪಯಣವನ್ನ ಪ್ರಾರಂಭಿಸ್ತಾರೆ. ಮುಂದೆ ನೋಡಿ, ನಮ್ ಯಾವುದು ಅಮರಶಿಲ್ಪಿ 1961 ತೆರೆ ಕಂಡ ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ಅವರ ಪಾತ್ರ ಇಂದಿಗೂ ಜನಮಾನಸದಲ್ಲಿದೆ. ಎಟ್ the same time ನೋಡಿ, ನಮ್ಮ ಅವರನ್ನ ಕನ್ನಡದ ಬ್ಯೂಟಿ ಅಂತ ಕೂಡ ಅವರ ಪದನಾಮ, ಕನ್ನಡದ ಬ್ಯೂಟಿ ಅಂತ ಕೂಡ, ಕನ್ನಡದ ಬ್ಯೂಟಿ ಅಂತ ಕೂಡ ಅವರನ್ನ ನಾವು ಕರಿತೀವಿ. Very important. ಜೊತೆಗೆ ಈ ಮಲ್ಲಮ್ಮನ ಪವಾಡ, ಕಥಾ ಸಂಗ್ರಹ ಮತ್ತು ಭಾಗ್ಯವಂತರು, ಜೊತೆಗೆ ಬಬ್ರುವಾಹನ, ಅಣ್ಣ ತಂಗಿ, ಮತ್ತು ಜೊತೆಗೆ ಕನ್ನಡದ ಮೊದಲ ವರ್ಣಮಯ ಚಿತ್ರ, ಕನ್ನಡದ ಮೊದಲ ವರ್ಣಮಯ ಚಿತ್ರ ಯಾವ್ದು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಯಾವ್ದಂತಾರೆ ಅಮರ ಶಿಲ್ಪಿ ಜಕಣಾಚಾರಿ, ಅಮರ ಶಿಲ್ಪಿ ಜಕಣಾಚಾರಿ ಪಿಕ್ಚರದ ನಾಯಕಿಯಾಗಿ ಕೂಡ ಇವರು ನಟಿಸಿದ್ರು. ಸಿ, ನಿನ್ನೆ ಪ್ರಜಾವಾಣಿ ಪೇಪರ್ ಅಲ್ಲಿ ಇವರ ಬಗ್ಗೆ ಡಿಟೇಲ್ ಆಗಿ ಏನ್ ಗೊತ್ತಾ ಆರ್ಟಿಕಲ್ ಬಂದಿದೆ. ಅದರ ರಿಜಿಸ್ಟರ್ಡ್ ಫಾರ್ಮ್ ಅನ್ನ ನಾವು ನಮ್ಮ ಏನ್ ಮಾಡ್ಕೊಂಡು ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಕೊಂಡಿದೀವಿ. ನೀವು ಡಿಟೇಲ್ ಡಾಕ್ಯುಮೆಂಟ್ ಅನ್ನ ಓದಿ, ಜೊತೆಗೆ ಅದನ್ನು ಕೂಡ ಓದಿಸಿ. ಒಬ್ಬ ಸಾಧಕರ ಬಗ್ಗೆ ಓದುವಾಗ you will get a learning. Competitive exam ಜೊತೆಗೆ ಅವರ ಜೀವನದ ಏಳು ಬೀಳುಗಳಿಗೆ ಕೂಡ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ನಮ್ಮ ಏಳು ಬೀಳುಗೆ ಅವು ಸ್ಫೂರ್ತಿಯನ್ನು ಕೊಡ್ತಾ ಹೋಗ್ತವೆ. ಸೊ ನೀವೇನ್ ಮಾಡಿ ಅಂದ್ರೆ ಅಂತ ಆರ್ಟಿಕಲ್ಸ್ ಎಲ್ಲ ಓದಿ ನೀವು ಕೂಡ ಆ ರೀತಿ ಏನ್ ಗೊತ್ತಾ ಆಗುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಾನು ನಿಮ್ಮನ್ನ ಹಾರೈಸ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಅಂಬರ್ಗೊಡ್ಲು ಕಳಸವಳ್ಳಿ ನಡುವಿನ ನಾವೇನೋ ಶರಾವತಿ ಹಿನ್ನೀರಿನಲ್ಲಿ ನಾವೇನು ಸೇತುವೆಯನ್ನು ನಿರ್ಮಿಸಿದೀವಿ. ಕಾಂಟ್ರವರ್ಸಿ ಆಗಿದೆ, ನಮ್ಮ ಮಾನ್ಯ CM ಸಾಹೇಬ್ರು ಕರೆದಿಲ್ಲ, ಜೊತೆಗೆ ನೀವು ಲೇಟ್ ಆಗಿ ಕರೆದಿರಿ ಅಂತ. ಓಕೆ, ಆ ಹಿನ್ನೆಲೆ ಏನಾಗಿದೆ, ಈ ಸೇತುವೆಗೆ ಸಿಂಗಂದೂರು ಚೌಡೇಶ್ವರಿ ಎಂಬ ಹೆಸರನ್ನ ನಿತಿನ್ ಗಡ್ಕರಿ ಅವರು ಘೋಷಿಸಿದ್ದಾರೆ. ಸಿ, ಈ ನಿಮ್ಗೆ ಏನ್ ಕ್ವಶನ್ಸ್ ಕೇಳ್ಬೋದು, ಮೂರೇ ಕ್ವಶನ್ಸ್ ಕೇಳ್ತಾನೆ. ಇದು ಎಷ್ಟು ಕೋಟಿ, 473 ಕೋಟಿಗೆ ಖರ್ಚಾಯ್ತು, ಇದನ್ನ ನ್ಯಾಷನಲ್ ಹೈವೇ ಅಥಾರಿಟಿ ಮಾಡಿದೆ ಮತ್ತು ಸೆಂಟ್ರಲ್ ಇದು ಮಾಡಿದೆ, ಅದು ಎಲ್ಲ ಬೇಡ ನಿಮಗೆ, ಹೌದಾ? ನಿಮಗೆ ಏನ್ ಗೊತ್ತು, ಈ ಬ್ರಿಡ್ಜ್ ಹೆಸರು ಕೇಳ್ಬೋದು, ಯಾವ ಶರಾವತಿ ಹಿನ್ನೀರಿನ ಬಗ್ಗೆ ಕ್ವಶನ್ಸ್ ಅನ್ನ ಕೇಳ್ಬೋದು, ಸಿಂಗದೂರ್ ಚೌಡೇಶ್ವರಿ ಏನಪ್ಪಾ ಕ್ವಶನ್ಸ್ ಅನ್ನ ಈ ಬೇಸಿಕ್ ಆಸ್ಪೆಕ್ಟ್ ಮೇಲೆ ಡೈರೆಕ್ಟ್ ಹಿಟ್ ಮಾಡ್ತಾನೆ. ಅಷ್ಟು ನಿಮ್ಗೆ ಗೊತ್ತಿದ್ರೆ ಸಾಕು. ಜೊತೆಗೆ ಅದರ ಆಜು ಬಾಜು ಏನಿದೆ ಆ ಪ್ರಾಜೆಕ್ಟ್ ಕಾಸ್ಟು ಅದು ಇದು ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ನೀವು ಮಾಡಿ. ಓಕೆ, ಇದರಿಂದ ಏನಾಗಿದೆ ಅಂದ್ರೆ it is A cooperative ಫೆಡರಲಿಸಮ್ಗೆ ಇದು ಧಕ್ಕೆ ಆಗುತ್ತೆ. ಯಾಕಂದ್ರೆ ನೀವು ಪ್ರೋಟೋಕಾಲ್ ಅನ್ನ ವೈಲೇಷನ್ ಮಾಡಿದ್ರಿ, ಮುಖ್ಯಮಂತ್ರಿಗಳಿಗೆ ಕರೆದಿಲ್ಲ ಅಂತ ಪ್ರೋಟೋಕಾಲ್. ಇದನ್ನು ಗೊತ್ತಾ, ಒಬ್ಬ ಮುಖ್ಯಮಂತ್ರಿನ ಹೇಳದೆ ನೀವು ಇದನ್ನ ಮಾಡಿದ್ರಿ ಅಂದ್ರೆ ಇಲ್ಲಿ ಎಲೆಕ್ಟೆಡ್ ಸರ್ಕಾರ ಇರಬೇಕು ಯಾಕೆ ಅನ್ನೋದು ನಮ್ಮ ಮಾನ್ಯ CM ಅವರ ಪ್ರಶ್ನೆ ಆಗಿದೆ. ಮೋದಿ ಸಾಹೇಬ್ರಿಗೂ ಏನ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ, ಮತ್ತೆ ನಿತಿನ್ ಗಡ್ಕರಿ ಸಾಹೇಬ್ರಿಗೂ ಪತ್ರ ಬರೆದಿದ್ದಾರೆ. ಇದು ಕೋಆಪರೇಟಿವ್ ಫೆಡರಲಿಸಂ ತತ್ವವನ್ನು ಉಲ್ಲಂಘಿಸುತ್ತದೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ <clears throat> ಅದನ್ನ ಟೀಕೆ ಮಾಡ್ತಾ ಇದ್ದಾರೆ. ಸೊ what is, ನನ್ನ ಪ್ರಕಾರ ಏನು, what is cooperative federalism, what are the component of cooperative federalism, how Indian constitution promote cooperative federalism, what are the importance of cooperative federalism, what are the issue of cooperative federalism, how will you, what are the suggestion for promoting the cooperative federalism ಅಂತ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತದೆ. ಓಕೆ, ಅದನ್ನ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡ್ರಿ, 5 ಹುಲಿಗಳ ಹತ್ಯೆಗೆ ಕಾರ್ಬೋಫುರಾನ್ ವಿಷ ಬಳಕೆ. ಈಗ ನೋಡಿ ಎಷ್ಟು ಮಾನವನ ಎಷ್ಟು ಅಧೋಗತಿಗೆ ಹೋಗಿದ್ದಾನೆ ಅಂದ್ರೆ ಎಷ್ಟು ಇದು ಜೀವಂತ ಉದಾಹರಣೆ. ಏನ್ ಮಾಡಿದೆ, 5 ನಮ್ಮ ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟದಲ್ಲಿ ಒಂದು ಹುಲಿ ಮತ್ತು 4 ಮರಿಗಳು ತೀರ್ಕೊಂಡು ನೋಡ್ತೀವಿ. ಅದಕ್ಕೊಂದು ತನಿಖೆಗೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ತನಿಖೆ ಕಳಿಸಿ ಅವ್ರ ರಿಪೋರ್ಟ್ ಅಲ್ಲಿ ಏನ್ ಹೇಳಿದಂದ್ರೆ ಆ ಹುಲಿಗಳ ಹತ್ಯೆಗೆ ಕಾರ್ಬೋಫುರಾನ್ ಎಂಬ ವಿಷವನ್ನ ನಾವು ಬಳಸ್ಕೊಂಡಿವಿ ಅಂತ ಹೇಳಿದ್ದಾರೆ. ಇದನ್ನ ಏನ್ ಮಾಡಿ ಅಂದ್ರೆ ಈ ಕಾರ್ಬೋಫುರಾನ್ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ, ಅಥವಾ ಮಲೆಮಹದೇಶ್ವರ ಅಭಯಾರಣ್ಯದ ಬಗ್ಗೆ ಕ್ವಶನ್ಸ್ ಕೇಳಬಹುದು. Already lot of time discuss ಮಾಡಿದೀವಿ. ಈ ವರ್ಡ್ ಅನ್ನ ಕಾರ್ಬೋಫುರಾನ್ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ಬ್ಯಾಂಕ್ ನ ಸಿಇಒ ಆಗಿ ರಾಘವೇಂದ್ರ ಭಟ್ ಅವರು ನೇಮಕ ಆಗಿದ್ದಾರೆ. ಒಂದು ಸ್ಮಾಲ್ ಬಿಟ್ ನ್ಯೂಸ್ ಇದೆ. ಯಾರು ನಮ್ಮ ಕರ್ನಾಟಕ ಬ್ಯಾಂಕು, ನಮ್ಮ ಕರ್ನಾಟಕದ ಮೂಲ ಬ್ಯಾಂಕ್ಗಳು ಯಾವ್ಯಾವ್ದು ಅವೆಲ್ಲವನ್ನ ನೀವು ಏನ್ ಮಾಡಿ ಅಂದ್ರೆ ನೀಟಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿ. ಇವತ್ತಿನ ತರಗತಿಯಲ್ಲಿ ನಾನು ಮುಖ್ಯವಾಗಿ ಏನ್ ಡಿಸ್ಕಸ್ ಮಾಡಿದ್ದೀನಿ ಅಂದ್ರೆ 44th ನಮ್ ಏನು ಸ್ಥಳ ಇದೆ ನೋಡಿ, ಯುನೆಸ್ಕೋ ಹೆರಿಟೇಜ್ ಸೈಟ್ಸ್, ಅದ್ರ ಬಗ್ಗೆ ನಿಮ್ಗೆ 100 ಕ್ವಶನ್ಸ್ ಕೇಳ್ತಾನೆ. ಶಾಂಘೈ ಕೋಆಪರೇಷನ್ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳಬಹುದು. ಜೊತೆಗೆ ನಾವ್ ಏನ್ ಮಾಡಿ ಇತ್ತೀಚೆಗೆ ನಾವೇನ್ ಮಾಡ್ತೀವಿ, ನಟಿ ಸರೋಜಾ ದೇವಿ ಬಗ್ಗೆ ಕ್ವಶನ್ಸ್ ಕೇಳಬಹುದು ನಿಮಗೆ ಫ್ಯೂಚರ್ಸ್ ಅಲ್ಲಿ, ಯಾಕಂದ್ರೆ ಇಂಪಾರ್ಟೆಂಟ್ ಅದಾರೆ. ಇದು ಒನ್ ಆಫ್ the top ನಟಿ ಇನ್ ಕರ್ನಾಟಕ, ಹೌದಾ? ಬೇರೆ ಬೇರೆ ಚಿತ್ರರಂಗದಲ್ಲಿ ಕೂಡ ಅವರು ವರ್ಕ್ ಮಾಡಿದ್ದಾರೆ. ಇಷ್ಟೆಲ್ಲ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಗಳನ್ನ ನೀವೆಲ್ಲರೂ ರಿವಿಷನ್ ಮಾಡ್ತೀರಾ, ಮತ್ತೆ ನಮ್ಮ ಡಿಟೇಲ್ ಡಾಕ್ಯುಮೆಂಟ್ ಅನ್ನ ಓದ್ಕೊಂಡು ನೀವು ರಿವಿಷನ್ ನೋಟ್ ಮಾಡ್ಕೊಂಡು ರೆಡಿ ಆಗ್ತೀರಾ ಅಂತ ಹೇಳ್ತಾ ನನ್ನ ಕ್ಲಾಸ್ಗೆ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, thank you very much.